ಹಾಯ್ ಗಾಯ್ಸ್, ನಾನಿವತ್ತು ನಿಮಗೆ ಪೇಪರ್ ಕಟ್ಟಿಂಗ್ ವಿಡಿಯೋ ಮಾಡೋದನ್ನು ತೋರಿಸ್ತೀನಿ. ಒಂದು ಅಳತೆ ಬ್ಲೌಸ್ನ ಮೆಷರ್ಮೆಂಟ್ನ ತಗೊಂಡು ಹೇಗೆ ಪೇಪರ್ ಕಟ್ಟಿಂಗ್ ಮಾಡಬೇಕು, ಅಂದರೆ ಲೈನಿಂಗ್ ಬ್ಲೌಸ್ ಕಟ್ ಮಾಡಲಿಕ್ಕೆ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಶೀಟ್ ತಗೊಂಡಿದ್ದೀನಿ. ಸೊ ಇದನ್ನು ಆಫ್ ಫೋಲ್ಡ್ ಮಾಡ್ತಿದ್ದೀನಿ ಈ ಥರ. ನೀವು ಲೈನಿಂಗ್ ಕ್ಲಾತ್ನ ಹೇಗೆ ಫೋಲ್ಡ್ ಮಾಡ್ತೀರಲ್ವ, ಸೊ ಅದೇ ಥರ ನಾನಿಲ್ಲಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಬ್ಲೌಸ್ನ ಲೆಂತ್ ಎಷ್ಟು ಅಂತ ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಹೇಗೆ ನೋಡೋದು ಅಂದರೆ, ಈ ಸ್ಟಿಚ್ಚಿಂದ ಇಲ್ಲಿ ಟಕ್ಸ್ವರೆಗೂ ಎಷ್ಟು ಲೆಂತ್ ಬರುತ್ತೆ ನೋಡೋಣ. ಜಾಸ್ತಿ ಎಳಿಬಾರ್ದು, ಸ್ವಲ್ಪ ಸ್ವಲ್ಪನೇ ಎಳೆದು ನೋಡಬೇಕು, ಓಕೆನಾ? ಇಲ್ಲಿ ನನಗೆ 13.75 ಬರ್ತಿದೆ. 13.75ಗೆ ನಾನು 1 ಇಂಚ್ ಆ್ಯಡ್ ಮಾಡ್ಕೊತಿದ್ದೀನಿ. ಬ್ಯಾಕ್ ಪಾರ್ಟಿಗೆ, ಬ್ಯಾಕ್ ನೆಕ್ಗೆ ನಾವು 1 ಇಂಚನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ನನಗಿಲ್ಲಿ 13.75 ಇದೆ, ನಾನು 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ 14.75 ಆಗುತ್ತೆ. ಶೋಲ್ಡರ್ ಹೇಗೆ ತಗೊಳ್ಳೋದು, ಶೋಲ್ಡರ್ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಬ್ಲೌಸ್ನ ನೀಟಾಗಿ ಇಲ್ಲಿ ಉಕ್ಕಾಕೊಳ್ಳಿ ಎರಡು ಸೈಡ್. ನೀವು ಐರನ್ ಮಾಡಿಕೊಂಡ್ರೆ ಬ್ಲೌಸ್ನ ಹೀಗಿಟ್ಟಿದ ತಕ್ಷಣ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇಲ್ಲಿ ಎಡ್ಜ್ ಸ್ಟಿಚ್ ಇರುತ್ತೆ ಅಲ್ವಾ, ಈ ಸ್ಟಿಚ್ಚಿಂದ ಇಲ್ಲಿವರೆಗೂ ಎಷ್ಟು ಬರುತ್ತೆ ನೋಡಿ. ಇಲ್ಲಿ ಎಷ್ಟು ಬರ್ತಿದೆ ನನಗೆ? 11.5 ಬರ್ತಿದೆ, 11.5 ಬರ್ತಿದೆ. ಸೊ ನಾನೀಗ ಇದನ್ನು ಹೇಗೆ ತಗೊಳ್ಳೋದು ಅಂದರೆ, 11.5ನ ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ?
5.75 ಬರುತ್ತೆ. ಸೊ ಈಗ 5.75 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ.
ಹಾಗೆ ಇಲ್ಲಿ ಶೋಲ್ಡರ್ ಎಷ್ಟಿದೆ? 2 ಕಾಲಿದೆ. 2 ಕಾಲಿಗೆ ಈ ಮಾರ್ಜಿನ್ ಸ್ಟಿಚ್ಗೆ ನನಗೆ ಕಾಲು ಇಂಚ್ ಬಿಟ್ಕೊಳ್ತೀನಿ. ಹಾಗೆ ಇಲ್ಲಿ ಈ ಮಾರ್ಜಿನ್ ಸ್ಟಿಚ್ಗೆ ನಾನು ಹಾಫ್ ಇಂಚ್ ಬಿಟ್ಕೊಳ್ತೀನಿ. ಎರಡು ಸೇರಿದ್ರೆ ನನಗೆ ಎಷ್ಟಾಗುತ್ತೆ? 3 ಇಂಚ್ ಆಗುತ್ತೆ. ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಕೋತಿದ್ದೀನಿ. ನನಗೆ 2 ಕಾಲು ಬಂತು. ಸೊ ನಾನು ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ 3 ಇಂಚು. ಓಕೆನಾ? ನಿಮಗೆ ಆಗಲೇ ತೋರಿಸಿದ ಮೆಥಡ್ ಏನಾದರೂ ಕಷ್ಟ ಆಯಿತು ಅನಿಸಿದ್ರೆ ನಾನು ಇವಾಗ ನಿಮ್ಗೆ ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ. ಅದೇ ಹೇಗೆ ಅಂದರೆ, ಈ ಮಿಡಲ್ ಇರುತ್ತೆ ಅಲ್ವಾ, ಇಲ್ಲಿ ಹೀಗೆ ಒಂದು ಸೈಡ್ ಈ ಥರ ಕರೆಕ್ಟಾಗಿ ಮಾಡ್ಕೊಳ್ಳಿ ಹೀಗೆ ಬ್ಲೌಸನ್ನು. ಸೊ ಇದು ಮಿಡಲ್ ಪಾಯಿಂಟ್. ನಾನು ಈ ಮಿಡಲ್ ಪಾಯಿಂಟಿಂದ ಏನು ಮಾಡ್ತೀನಿ, ಹೀಗೆ ಇಟ್ಕೊಂಡು ಈ ಮಿಡಲಲ್ಲಿ ಟೇಪ್ನ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಇಲ್ಲಿಗೆ ಇದನ್ನು ಈ ಟೇಪ್ನ ಸ್ಟ್ರೈಟಾಗಿ ಇಟ್ಕೊಬೇಕು. ಸೊ ಇಲ್ಲಿ ಈ ಥರ ಬೆಳ್ಳು ಇಟ್ಕೊಳ್ಳಿ. ಬೆಳ್ಳು ಇಟ್ಕೊಂಡು ಹಿಂಗೆ ಸ್ಟ್ರೈಟಾಗಿ ಗೆದ್ಬಿಟ್ಟು ಟೇಪ್ನ ಹಿಂಗೆ ಮಾಡಿ. ಎಷ್ಟು ಬಂತು? 2 ಮುಕ್ಕಾಲು ಬಂತು ಅಲ್ವಾ? 2 ಮುಕ್ಕಾಲು ಬಂತು. ಸೊ ನನಗಿಲ್ಲಿ ಏನು ಮೆಜರ್ಮೆಂಟ್ ಸಿಕ್ತು? ಇಲ್ಲಿ ನನಗೆ
2 ಕಾಲಿಂಚಿದೆ.
ಪ್ಲಸ್ ನನಗೆ ಮುಕ್ಕಾಲು ಇಂಚು. ಯಾಕೆಂದರೆ ಈ ಎಡ್ಜಲ್ಲಿ ನನ್ನ ಸ್ಟಿಚ್ಗೆ ಮತ್ತು ಈ ಎಡ್ಜಲ್ಲಿ ನಾನು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರೋದು ಅರ್ಧ ಇಂಚು, ಎರಡು ಸೇರಿಸಿದ್ರೆ ನನಗೆ 3 ಇಂಚಾಯಿತು. ಇಲ್ಲಿ ನನಗೆ ಎಷ್ಟು ಬಂತು? 2 ಮುಕ್ಕಾಲು ಬಂತು. ಈ 3 ಇಂಚಿಗೆ ನಾನು 2 ಮುಕ್ಕಾಲು ಇಂಚು ಆ್ಯಡ್ ಮಾಡಿದ್ರೆ ಎಷ್ಟಾಯಿತು? 5 ಮುಕ್ಕಾಲು ಅಲ್ವಾ? ಇಲ್ಲಿ 5 ಮುಕ್ಕಾಲು ಸೇಮ್ ಬಂದಿದೆ. ಸೊ ನಿಮ್ಗೆ ಆ ಮೆಥಡ್ ಈಸಿ ಅನಿಸಿದ್ರೆ ಆ ಥರ ತಗೊಳ್ಳಿ, ಇದು ಈಸಿ ಅನಿಸಿದ್ರೆ ಈ ಥರ ತಗೊಳ್ಳಿ. ನೆಕ್ಸ್ಟು ಬ್ಲೌಸ್ನ ಸುತ್ತಳತೆ. ಬ್ಲೌಸ್ನ ಸುತ್ತಳತೆ ಹೆಂಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಯಾವ ಸೈಡ್ ಆದರೂ ತಗೊಳ್ಳಿ. ಟೇಪ್ನ ಇಲ್ಲಿ ಸ್ಟಿಚ್ ಹಾಕಿರ್ತಾರೆ ಅಲ್ವಾ, ಈ ಸ್ಟಿಚ್ಚಿಂದ ಇಲ್ಲಿವರೆಗೂ ಎಷ್ಟು ಬರ್ತಿದೆ? 9.5. 9.5 ಇದೆ ಅಲ್ವಾ? 9.5ಗೆ ನಾನು 2 ಇಂಚ್ ಆ್ಯಡ್ ಮಾಡ್ಕೋತಿದ್ದೀನಿ, ಅಂದರೆ 11.5.
ಇಲ್ಲಿ ಆರ್ಮ್ ಹೋಲ್ ಲೆಂತ್ ಹೇಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಆರ್ಮ್ ಹೋಲ್ ಲೆಂತ್ಗೆ ಈ ಥರ ಬ್ಯಾಕ್ ಸೈಡ್ಗೆ ಇಟ್ಕೊಂಡು ಟೇಪ್ನ ಈ ಸ್ಟಿಚ್ ಇರುತ್ತೆ ಅಲ್ವಾ, ಈ ಸ್ಟಿಚ್ಗೆ ನಾವು ಅರ್ಧ ಇಂಚ್ ಈ ಥರ ಬಿಡೋಣ. ಬಿಟ್ಟು ಈ ಥರ ಇಟ್ಕೊಳ್ಳಿ. ಹೀಗಿಟ್ಕೊಂಡು ಈ ಸ್ಟಿಚ್ಗೆ ಕರೆಕ್ಟಾಗಿ ಟೇಪ್ನ ಇಟ್ಕೋಬೇಕು. ಈ ಥರ ನೋಡಿದ್ರಾ, ಟ್ರಯಾಂಗಲ್ ಥರ ಈ ಥರ ಇಟ್ಕೊಂಡ್ರೆ ನನಗಲ್ಲಿ ಎಷ್ಟು ಬಂತು, 5.5, 5.5 ಬಂದಿದೆ. ಸರಿನಾ? 5.5ಗೆ ಈಗ ಇಲ್ಲಿ 5.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹೇಗೆ ಇಲ್ಲಿಂದ ಎಷ್ಟಿದೆ ನನಗೆ, 5.75 ಇದೆ ಅಲ್ವಾ? ಇಲ್ಲಿ ನಾನು 5.75ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ ಈ ಥರ. ಆ್ಯಂಡ್ ಇಲ್ಲಿಂದ 5.5, ಸರಿನಾ? ಇಲ್ಲಿ 5.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸರಿನಾ? ಈಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಲೆಂತು, 5.5 ಇದೆ. ಈ 5.5ಯಲ್ಲಿ ಈ ಟೇಪ್ನ ನಾವೇನು ಮಾಡೋಣ, ಅರ್ಧಕ್ಕೆ ಹಿಂಗೆ ಫೋಲ್ಡ್ ಮಾಡೋಣ. ಸೊ ಫೋಲ್ಡ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, 2.75, 2.75 ಇರುತ್ತೆ. ಈ ಸೈಡ್ 2.75ಗೊಂದು ಮಾರ್ಕ್ ಮಾಡೋಣ. ಈ ಸೈಡು ಕೂಡ 2.75 ಮಾರ್ಕ್ ಮಾಡಿ. ಸೊ ಇಲ್ಲಿ ನಾನು 1.5 ಬ್ಯಾಕ್ ಸೈಡಿಗೆ 1.5 ತಗೊಳ್ತಿದ್ದೀನಿ. 1.5ಗೆ ಈ ಥರ ಮಾರ್ಕ್ ಮಾಡಿ. ನೀವು ಹಾಗೆ ಕೈಯಲ್ಲಿ ಕೂಡ ಈ ಥರ ಮಾರ್ಕ್ ಮಾಡ್ಬೋದು. ನಿಮ್ಮ ಹತ್ರ ಏನಾದರೂ ಸ್ಕೇಲ್ ಇತ್ತಂತ ಹೇಳಿದ್ರೆ ಸ್ಕೇಲ್ ತಗೊಂಡು ಮಾರ್ಕಿಂಗ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ ಕೈಯಲ್ಲೇ ಮಾಡಿ. ನೆಕ್ಸ್ಟು ಬ್ಯಾಕ್ ನೆಕ್ ಡೀಪ್ ನೋಡೋಣ. ಬ್ಯಾಕ್ ನೆಕ್ ಡೀಪ್ಗೆ ನಾನು ನಿಮಗೆ ಈ ಥರ ಒಬ್ಬೊಬ್ಬರು ಈಗ ಡಿಸೈನ್ ಇಟ್ಟಿರ್ತಾರೆ. ಈ ಡಿಸೈನ್ ಇಟ್ಟಾಗ ನಿಮಗಿಲ್ಲಿ ಎಷ್ಟು ಲೆಂತ್ ಇದೆ ಅಂತ ತಗೊಳ್ಳೋದಕ್ಕೆ ಬಿಗಿನರ್ಸಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಬಾಕ್ಸ್ ಶೇಪ್ ಇದ್ದರೆ ನೀವು ಈಸಿಯಾಗಿ ತಗೋಬೋದು ಸ್ಕ್ವೇರ್ ಇದ್ದಾಗ. ಬಟ್ ಯಾವುದಾದ್ರು ಬೇರೆ ಸರ್ಕಲ್ ಈ ಥರ ಎಲ್ಲ ಇದ್ದಾಗ, ರೌಂಡ್ ಶೇಪ್ ಇದ್ದಾಗ ಆ ಥರ ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಬಿಗಿನರ್ಸಿಗೆ. ಸೊ ಅಂಥ ಟೈಮಲ್ಲಿ ಅಂಥ ಟೈಮಲ್ಲಿ ಏನು ಮಾಡಿ, ಇಲ್ಲಿ ಈ ಸೆಂಟರಲ್ಲಿ ಏನು ಮಾಡಿ, ಎಷ್ಟಿದೆ ಅಂತ ನೋಡಿ. 4 ಇಂಚಿದೆ, 4 ಇಂಚಿದೆ ಅಲ್ವಾ? ನಾನು ಲೈನಿಂಗ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಿರೋದು ನಾನು. ಸೊ ಲಾಸ್ಟ್ ಲೈನಿಂಗ್ ಕಟ್ ಮಾಡೋದ್ರಿಂದ ನನಗೆ ಲಾಸ್ಟಲ್ಲಿ ಅರ್ಧ ಇಂಚ್ ಗ್ಯಾಪ್ ಕೊಡೋಣ. ಸ್ಟಿಚ್ಚಿಂಗಿಗೆ ಅರ್ಧ ಇಂಚ್ ಬಿಡ್ತಿದ್ದೀನಿ ಇಲ್ಲಿ. ಅದನ್ನು ಮಾರ್ಕ್ ಮಾಡ್ಕೊಳ್ಳಿ ಮೊದಲೇ. ಆವಾಗ ನಿಮಗೆ ಬ್ಯಾಕ್ ಡೀಪನ್ನು ಬರ್ಕೊಳ್ಳೋದಕ್ಕೆ ಕಷ್ಟ ಆಗಲ್ಲ. ಈಗ ಹಾಫ್ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಬ್ಯಾಕ್ ನೆಕ್ ಡೀಪನ್ನು ನಾವು ಹೇಗೆ ನೋಡೋದಂದರೆ 4 ಇಂಚ್ ಇತ್ತಲ್ವ, 4 ಇಂಚಿಗೆ ಮಾರ್ಕ್ ಮಾಡ್ಕೊತಿದ್ದೀನಿ. ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು. ಸೊ ಇವಾಗ ಇಲ್ಲಿ ಒಂದು ಟಕ್ಸ್ ಬರುತ್ತೆ ಅಲ್ವಾ, ಅದನ್ನು ಆ ಟಕ್ಸ್ನ ನಾವು ಹೇಗೆ ತಗೊಳ್ಳೋದು ಅಂತ ಹೇಳಿದ್ರೆ, ಈ ಮೆಷರ್ಮೆಂಟ್ ಎಷ್ಟಿದೆ, 2.75 ಇದೆ. 2.75ನ ಆಫ್ ಮಾಡಿದ್ರೆ ಎಷ್ಟು ಬರುತ್ತೆ, ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಇಲ್ಲಿಂದ ಈ ಮಾರ್ಕಿಂದ ಈ ಎಡ್ಜ್ವರೆಗೂ ಎಷ್ಟು ಲೆಂತ್ ಬರುತ್ತೆ, 4.5 ಬರುತ್ತೆ. ಈ 4.5 ಇಲ್ಲಿಗೆ ಟಕ್ಸ್ ಮಾರ್ಕ್ ಮಾಡೋಣ. ಆ ಸೈಡ್ ಆಫು, ಹಾಗೆ ಈ ಸೈಡ್ ಆಫ್ ಟಕ್ಸ್ ಮಾರ್ಕ್ ಮಾಡೋಣ. ಹಾಗೆ ಇವ್ರ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿ, 4, 4.5 ಇದೆ. ಕರೆಕ್ಟಾಗಿದೆಯಾ? ಹಾಗೆ ಲೆಂತ್ ಎಷ್ಟಿದೆ ನೋಡೋಣ, 4.75 ಇದೆ. 4.75ಗೆ ಮಾರ್ಕ್ ಹಾಕೋದಕ್ಕೆ ಮುಂಚೆ ಬಿಗಿನರ್ಸು ಇನ್ನು ಪಟ್ಟಂತ ಇಲ್ಲಿ 4.75ಗೆ ಈ ಥರ ಮಾರ್ಕ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಡಿಸ್ಟೆನ್ಸ್ ಸ್ವಲ್ಪ ಏರುಪೇರು ಬರ್ಬೋದು. ಸೊ ಆಗ ಇಲ್ಲೂ 4.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಆಮೇಲೆ ಇಲ್ಲಿಂದ 4.75ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಲೈನ್ ಹಾಕ್ಕೊಳ್ಳಿ.
ಓಕೆನಾ? ಇದು ಬ್ಯಾಕ್ ಪಾರ್ಟ್. ಹಾಗೆ ಸುತ್ತಳತೆ ಎಷ್ಟು ಬಂತು? 9.5. 9.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಾನು ಇಲ್ಲೆಷ್ಟು 2 ಇಂಚು ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ಇಲ್ಲಿ ಹೇಗೆ ಮಾರ್ಕ್ ಮಾಡೋದು ಅಂದರೆ, ಕೆಳಗಡೆ ಸೊಂಟದ ಅಳತೆ ಹೆಂಗೆ ತಗೊಳ್ಳೋದು ಅಂದರೆ, ಈ ಟಕ್ಸ್ಗೆ ಇಲ್ಲಿ 1 ಇಂಚು ಇಲ್ಲೊಂದು ಇಂಚು ಹೋಗಿರುತ್ತೆ. ಸೊ ನಾವು ಇಲ್ಲಿಂದ ಪೂರ್ತಿ ಎಷ್ಟು ಬರುತ್ತೆ ನೋಡೋಣ. 15 ಇಂಚ್ ಬರ್ತಿದೆ, ಸರಿನಾ? 15 ಇಂಚಲ್ಲಿ ಅರ್ಧ ಎಷ್ಟು ಬಂತು? 7.5 ಬರುತ್ತೆ. 7.5ಗೆ ನಾನಿಲ್ಲಿ ಟಕ್ಸಿಗೆ ಈ ಸೈಡ್ ಒಂದು ಈ ಸೈಡ್ 1 ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಆ್ಯಡ್ ಮಾಡಿಕೊಂಡ್ರೆ 8.5. 8.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಮಾರ್ಜಿನ್ ಎಷ್ಟು ಬಿಟ್ಟಿದ್ದೀವಿ? 2 ಇಂಚ್ ಬಿಟ್ಟಿದ್ದೀನಿ. 2 ಇಂಚಿಗೆ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೀವು ಈ ಥರ ಮಾರ್ಕಿಂಗ್ ಮಾಡಿದ್ರೆ ತುಂಬ ಈಸಿಯಾಗಿ ಕಲಿಬೋದು. ನೀವೆಲ್ಲ ಥರ ಪೇಪರ್ ಕಟ್ಟಿಂಗ್ಸ್ಗಳನ್ನು ಮಾಡಿಕೊಂಡ್ರೆ ನಿಮಗೆ ಆ ಸೈಜ್ ಬಟ್ಟೆ ನಿಮಗೆ ಯಾರಾದರೂ ಕೊಟ್ಟಾಗ ಸೊ ಅದನ್ನು ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆನಾ? ನಾ ಇದನ್ನು ಇವಾಗ ಕಟ್ ಮಾಡ್ಕೊಳ್ತಿದ್ದೀನಿ. ಬಿಗಿನರ್ಸ್ ಎಲ್ಲ ಸ್ವಲ್ಪ ಒಂದು 1/4 ಇಂಚು ಅರ್ಧ ಇಂಚು ಮಾರ್ಜಿನ್ ನೀವು ಬಿಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ನೀವು ಹೊಲಿಗೆ ಹಾಕಬೇಕಾದ್ರೆ ಒಂದೊಂದು ಸಲ ಹೆಚ್ಚು ಕಡಿಮೆ ಆಗ್ಬೋದು. ಹಾಗೆ ಕಟ್ ಮಾಡುವಾಗ ನೀವು ಮಾರ್ಕಿಂಗ್ ಮಾಡ್ಕೊಂಡಿರ್ತೀರಲ್ವಾ, ಮಾರ್ಕಿಂಗ್ ಮಾಡ್ಕೊಂಡಿರೋದನ್ನು ಕಟ್ ಮಾಡ್ಕೋಬೇಡಿ. ಮಾರ್ಕಿಂಗ್ನ ಬಿಟ್ಟು ಸೈಡಲ್ಲಿ ಕಟ್ ಮಾಡ್ಕೋಬೇಕು.